ಟಿವಿಗಳಲ್ಲಿ ಆಗಲಿ ಅಥವಾ ಇನ್ನಾವುದೇ ಸೋಷಿಯಲ್ ಮೀಡಿಯಾಗಳಲ್ಲಿ ಆಗಲಿ ಸಾಮಾನ್ಯವಾಗಿ ಆಡ್ಸ್ಗಳು 20ರಿಂದ 60 ಸೆಕೆಂಡ್ಗಳಷ್ಟು ಲೆಂತನ್ನು ಹೊಂದಿರ್ತವೆ. ಅದು ನೀವು ಯಾವತ್ತಾದ್ರೂ 14 ಗಂಟೆ ಆಡ್ ಬಗ್ಗೆ ಕೇಳಿದ್ದೀರಾ? ಮತ್ತು ಮನುಷ್ಯರೇ ಆಗಲಿ ಅಥವಾ ಇನ್ನಾವುದೇ ಪ್ರಾಣಿ ಪಕ್ಷಿಗಳೇ ಆಗಲಿ ಉಸಿರಾಟ ಪ್ರಕ್ರಿಯೆಗಾಗಿ ಶ್ವಾಸಕೋಶಗಳು ಹೊಂದಿರ್ತವೆ ಅನ್ನೋದ್ರ ಬಗ್ಗೆ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದ್ರೆ ನೀವು ಯಾವತ್ತಾದ್ರೂ ಶ್ವಾಸಕೋಶವನ್ನೇ ಹೊಂದಿರದ ಪ್ರಾಣಿ ಬಗ್ಗೆ ಕೇಳಿದ್ದೀರಾ? ಹಾಗೂ ಅಮೆಜಾನ್ ಶಾಪಿಂಗ್ ಆ್ಯಪ್ನ ಲೋಗೋನ ಒಳಾರ್ಥದ ಬಗ್ಗೆ ನಿಮಗೆ ಗೊತ್ತಾದ್ರೆ ಖಂಡಿತ ನಿಮ್ಮ ಮೈಂಡ್ ಬ್ಲೋ ಆಗೋದಂತೂ ಪಕ್ಕ. ಮತ್ತು ಸಾಮಾನ್ಯವಾಗಿ ಇರುವೆ ಕಚ್ಚಿದ್ರೆ ಅಬ್ಬಬ್ಬ ಅಂದ್ರೂ 5ರಿಂದ 10 ನಿಮಿಷಗಳ ಕಾಲ ಉರಿತ ಉಂಟಾಗುತ್ತೆ. ಆದ್ರೆ ಗಂಟೆಗಳ ಬದಲಿಗೆ ವಾರಗಟ್ಟಲೆ ಭಯಾನಕ ಉರಿತದ ಅನುಭವಕ್ಕೆ ಕಾರಣವಾಗುವ ಇರುವೆ ಬಗ್ಗೆ ನೀವು ಕೇಳಿದ್ದೀರಾ? ಮತ್ತು ನಾವೆಲ್ಲ Samsung ಕಂಪನಿ ಮೊಬೈಲ್ ಫೋನ್ಸ್ ಮತ್ತು ಎಲೆಕ್ಟ್ರಿಕಲ್ ಥಿಂಗ್ಸ್ಗಳನ್ನು ಮಾತ್ರ ಮ್ಯಾನುಫ್ಯಾಕ್ಚರಿಂಗ್ ಮಾಡುತ್ತೆ ಅಂತ ತಿಳಿದುಕೊಂಡಿದ್ದೇವೆ. ಆದರೆ Samsung ಕಂಪನಿ ರೆಡಿ ಮಾಡ್ತಿರೋ ಯೂನಿಕ್ ಟ್ರಕ್ ಬಗ್ಗೆ ನಿಮಗೆ ಗೊತ್ತಾದ್ರೆ ಖಂಡಿತ ನೀವು ಶಾಕ್ ಆಗ್ತೀರಾ. ಅಷ್ಟೇ ಅಲ್ಲದೆ ಕೆಲವು ನೇಲ್ಸ್ಗಳ ಮೇಲೆ ಈ ರೀತಿ ವೈಟ್ ಮಾರ್ಕ್ ಯಾಕೆ ಇರುತ್ತೆ ಅಂತ ನಿಮಗೆ ಗೊತ್ತಾದ್ರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಟನ್ ಅಂತ ಒತ್ತಿ. ಫ್ಯಾಕ್ಟ್ ನಂಬರ್ 1, ಫ್ರೆಂಡ್ಸ್, ನೀವು ಅಮೆಜಾನ್ ಕಂಪನಿ ಲೋಗೋನ ನೋಡಿ ಇರ್ತೀರಾ. ಆ ಲೋಗೋನ ನೀವು ಸರಿಯಾಗಿ ಗಮನಿಸಿದ್ರೆ ಅಲ್ಲಿರೋ ಆರೋ ಎ ಇಂದ ಸ್ಟಾರ್ಟ್ ಆಗಿ ಜೆಡ್ ಅಲ್ಲಿ ಎಂಡ್ ಆಗಿರುತ್ತೆ. ಆದ್ರೆ ಈ ಕರ್ಡ್ ಲೈನ್ ಯಾಕೆ ಇರುತ್ತೆ ಅಂತ ನಿಮ್ಗೆ ಗೊತ್ತಾ? ಹೌದು, ಅಸಲಿಗೆ ಈ ಲೈನ್ ಅಮೆಜಾನ್ ಕಂಪನಿಯಲ್ಲಿ A to Z ಎಲ್ಲ ಪ್ರಾಡಕ್ಟ್ಗಳು ಸಿಗ್ತವೆ ಅನ್ನೋದನ್ನ ಇಂಡಿಕೇಟ್ ಮಾಡುತ್ತೆ. ಅಷ್ಟೇ ಅಲ್ಲದೆ ಈ ಅಮೆಜಾನ್ ಲೋಗೋನ ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಆ ಲೋಗೋ ಸ್ಮೈಲ್ ಅನ್ನು ಸಹ ರೆಪ್ರೆಸೆಂಟ್ ಮಾಡುತ್ತೆ. ಫ್ಯಾಕ್ಟ್ ನಂಬರ್ 2, ಸಾಮಾನ್ಯವಾಗಿ ಇರುವೆಗಳು ಕಚ್ಚಿದ್ರೆ ಬಹಳ ಅಂದ್ರೆ 5ರಿಂದ 10 ನಿಮಿಷಗಳ ಕಾಲ ಉರಿತ ಉಂಟಾಗುತ್ತೆ. ಆದ್ರೆ ನಿಮ್ಗೆ ಗೊತ್ತಾ ಫ್ರೆಂಡ್ಸ್, 12,000 ವಿವಿಧ ಬಗೆಯ ಇರುವೆ ಜಾತಿಗಳಲ್ಲಿ ಬುಲೆಟ್ ಆಂಟ್ ಅನ್ನೋ ಇರುವೆ ವೆರಿ ಡೇಂಜರಸ್ ಆಂಟ್ ಆಗಿದ್ದು, ಇದರ ಹೆಸರಿನಂತೆ ಇದು ಕಚ್ಚಿದ್ರೆ ಬುಲೆಟ್ ನಮ್ಮ ದೇಹಕ್ಕೆ ಹೊಕ್ಕಿದಾಗ ಯಾವ ರೀತಿ ಭಯಾನಕ ನೋವು ಉಂಟಾಗುತ್ತೋ ಸೇಮ್ ಟು ಸೇಮ್ ಅದೇ ರೀತಿ ಪೇನ್ ಆಗುತ್ತಂತೆ. ಅಷ್ಟೇ ಅಲ್ಲದೆ ಇದರ ಕಡಿತದಿಂದ ಕನಿಷ್ಠ ಅಂದ್ರೂ 24 ಗಂಟೆ ತನಕ ಉರಿತದ ಅನುಭವ ಹಾಗೆ ಇರುತ್ತಂತೆ. ಫ್ಯಾಕ್ಟ್ ನಂಬರ್ 3, ಸಾಮಾನ್ಯವಾಗಿ ಮನುಷ್ಯರೇ ಆಗಲಿ ಅಥವಾ ಇನ್ನಾವುದೇ ಪ್ರಾಣಿ ಪಕ್ಷಿಗಳೇ ಆಗಲಿ ಉಸಿರಾಟಕ್ಕಾಗಿ ಲಂಗ್ಸ್ ಅನ್ನು ಹೊಂದಿರ್ತವೆ, ಅಂದ್ರೆ ಶ್ವಾಸಕೋಶವನ್ನು ಹೊಂದಿರ್ತವೆ ಅನ್ನೋದ್ರ ಬಗ್ಗೆ ನಮಗೆಲ್ಲರಿಗೂ ಗೊತ್ತೇ ಇದೆ. ಆದ್ರೆ ನಿಮಗೆ ಗೊತ್ತಾ ಫ್ರೆಂಡ್ಸ್, ಇರುವೆಗಳು ಮಾತ್ರ ಯಾವುದೇ ರೀತಿಯ ಶ್ವಾಸಕೋಶವನ್ನು ಹೊಂದಿರೋದಿಲ್ವಂತೆ. ಹಾಗೂ ಅವು ತಮ್ಮ ದೇಹದ ಮೇಲಿರೋ ಚಿಕ್ಕ ಚಿಕ್ಕ ರಂಧ್ರಗಳ ಮೂಲಕ ಆಕ್ಸಿಜನ್ ಅನ್ನು ತೆಗೆದುಕೊಂಡು ಪುನಃ ಅದೇ ರಂಧ್ರಗಳಿಂದನೇ ಕಾರ್ಬನ್ ಡೈಆಕ್ಸೈಡ್ ಅನ್ನು ಹೊರಗೆ ಬಿಡ್ತವೆ. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟ್ ಇಂದನೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. ಫ್ಯಾಕ್ಟ್ ನಂಬರ್ 4, ಟಿವಿಯಲ್ಲಿ ಆಗಲಿ ಅಥವಾ ಇನ್ನಾವುದೇ ಸೋಷಿಯಲ್ ಮೀಡಿಯಾಗಳಲ್ಲಿ ಆಗಲಿ ಯಾವುದಾದ್ರೂ ಮೂವಿ ನೋಡಬೇಕಾದ್ರೆ ನಡುವೆ ಕೇವಲ 10 ಸೆಕೆಂಡ್ ಆ್ಯಡ್ ಬಂದ್ರೇನೆ ಎಷ್ಟೋ ಬೈದುಕೊಳ್ತೇವೆ. ಹಾಗೂ ಸಾಮಾನ್ಯವಾಗಿ ಎಲ್ಲ ಆ್ಯಡ್ಸ್ಗಳು 10ರಿಂದ 30 ಸೆಕೆಂಡ್ನಷ್ಟು ನಂತರ ಹೊಂದಿರ್ತವೆ. ಆದ್ರೆ ನೀವು ಯಾವತ್ತಾದ್ರೂ 14 ಗಂಟೆಗಳ ಆ್ಯಡ್ ಬಗ್ಗೆ ಕೇಳಿದ್ದೀರಾ? ಹೌದು, ಅಸಲಿಗೆ 2018ರಲ್ಲಿ ತೆರೆಕಂಡ P&G ಕಂಪನಿಯ ಕೋಲ್ಡ್ ಸ್ಪೈಸ್ ಅನ್ನೋ ಪರ್ಫ್ಯೂಮ್ 14 ಗಂಟೆ ಆ್ಯಡ್ ಅನ್ನು ಪ್ರೊಡ್ಯೂಸ್ ಮಾಡಿತಂತೆ. ಅಷ್ಟೇ ಅಲ್ಲದೆ ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಸಮಯದ ಆ್ಯಡ್ ಅಂತ ಈ ಆ್ಯಡ್ಗೆ Guinness Book of World Record ಕೂಡ ಸಿಕ್ಕಿದೆ. ಫ್ಯಾಕ್ಟ್ ನಂಬರ್ 6, ರೋಡ್ನಲ್ಲಿ ಆಗುವ ಅಪಘಾತಗಳನ್ನು ತಡೆಗಟ್ಟಲು ವಿಶ್ವಪ್ರಸಿದ್ಧ ಕಂಪನಿಯಾದ Samsung ಕಂಪನಿ ಈ ರೀತಿ ಹಿಂಭಾಗದಲ್ಲಿ LED TV ಹೊಂದಿರೋ ಯೂನಿಕ್ ಟ್ರಕ್ ಅನ್ನು ಲಾಂಚ್ ಮಾಡಿದ್ದು. ಅಸಲು ಈ ಟ್ರಕ್ ಮುಂದಿರೋ ಎಲ್ಲ ವ್ಯೂವನ್ನ ಹಿಂದೆ ಈ ರೀತಿ LED ಟಿವಿಯಲ್ಲಿ ತೋರಿಸುತ್ತಾ ಚಲಿಸ್ತಾ ಇರುತ್ತೆ. ಈ ಟಿವಿಯಲ್ಲಿ ಶೋ ಆಗೋ ದೃಶ್ಯವನ್ನ ಹಿಂದಿರೋ ವೆಹಿಕಲ್ ಡ್ರೈವರ್ಸ್ಗಳು ನೋಡಿ ಓವರ್ಟೇಕ್ ಮಾಡಬೇಕಾ ಅಥವಾ ಬೇಡವಾ, ಅಥವಾ ಮುಂದೆ ಟ್ರಾಫಿಕ್ ಅಥವಾ ಪೊಲೀಸ್ ಇದ್ದಾರೆ ಅನ್ನುವಂಥದ್ದು ನೋಡ್ಬೋದು. ಫ್ಯಾಕ್ಟ್ ನಂಬರ್ 7, ನಾವು ನಿಮಗೆ ಕೇಳ್ತೇವೆ, ನೀವು ಎಷ್ಟು ಜೋರಾಗಿ ಶೌಟ್ ಮಾಡಬಲ್ಲಿರಿ? ಅಬ್ಬಬ್ಬ ಅಂದ್ರೆ 80ರಿಂದ 100 ಡೆಸಿಬಲ್ನಷ್ಟು ಜೋರಾಗಿ ಕಿರ್ಚಬಲ್ಲರಿ. ಆದ್ರೆ ನಿಮಗೆ ಗೊತ್ತಾ ಫ್ರೆಂಡ್ಸ್, 2017ರಲ್ಲಿ ಐರಿಷ್ ಟೀಚರ್ ಒಬ್ರು ತಮ್ಮ ಸ್ಟೂಡೆಂಟ್ ಮೇಲೆ ಕೋಪಗೊಂಡು 80ಲ್ಲ 90ಲ್ಲ 100ಲ್ಲ ಬರೋಬ್ಬರಿ 121 ಡೆಸಿಬಲ್ನಷ್ಟು ಜೋರಾಗಿ ಕಿರ್ಚಿದ್ರಂತೆ. ಮತ್ತು ಸಾಮಾನ್ಯವಾಗಿ 120 ಡೆಸಿಬಲ್ನಷ್ಟು ಸೌಂಡ್ ಒಂದು ಟ್ರೈನ್ ಹಾರ್ನ್ ಹೊಂದಿರುತ್ತೆ. ಅಂತದ್ರಲ್ಲಿ ಇವರು ಮಾತ್ರ 121 ಡೆಸಿಬಲ್ನಷ್ಟು ಸೌಂಡ್ ಅನ್ನು ಕ್ರಿಯೇಟ್ ಮಾಡಿ ಹೊಸ ರೆಕಾರ್ಡ್ ಅನ್ನು ಸೃಷ್ಟಿಸಿದ್ದಾರೆ. ಫ್ಯಾಕ್ಟ್ ನಂಬರ್ 8, ಬೆಳಕು ಕೇವಲ ಒಂದು ಸೆಕೆಂಡ್ಗೆ 2,36,658 ಕಿಲೋಮೀಟರ್ ದೂರವನ್ನು ಚಲಿಸುತ್ತಂತೆ.
ಮತ್ತು ನಾವೇನಾದರೂ ಇಷ್ಟು ವೇಗದಲ್ಲಿ ಚಲಿಸಿದ್ದೇ ಆದರೆ ಇಡೀ ಭೂಮಿಯನ್ನು ಕೇವಲ ಒಂದೇ ಸೆಕೆಂಡ್ನಲ್ಲಿ ಸುತ್ತು ಹಾಕಿ ಬರ್ಬೋದು. ಶಾಕಿಂಗ್ ಅಲ್ವಾ? ಫ್ಯಾಕ್ಟ್ ನಂಬರ್ 9. ಪ್ರಸ್ತುತ ದಿನಗಳಲ್ಲಿ ಪ್ಲಾಸ್ಟಿಕ್ ಕಸ ಎಲ್ಲಿಲ್ಲ ಹೇಳಿ? ಪ್ರತಿಯೊಂದು ಚಿಕ್ಕ ಗ್ರಾಮದಿಂದ ಹಿಡಿದು ಬೆಂಗಳೂರಿನಂಥ ದೊಡ್ಡ ದೊಡ್ಡ ಪಟ್ಟಣಗಳು ಸಹ ಈ ರೀತಿ ಗುಡ್ಡೆ ಗುಡ್ಡೆ ಪ್ಲಾಸ್ಟಿಕ್ನ ತೊಟ್ಟಿಗಳಿವೆ. ಆದರೆ ಆಶ್ಚರ್ಯ ಹಾಗೂ ದುಃಖಕರ ಸಂಗತಿ ಅಂದರೆ ಮೌಂಟ್ ಎವರೆಸ್ಟ್ ಅಂತ ದೊಡ್ಡ ದೊಡ್ಡ ಪರ್ವತಗಳಲ್ಲೂ ಸಹ ಪ್ರತಿ ವರ್ಷ 2 ಟನ್ಗಿಂತ ಹೆಚ್ಚು ಪ್ಲಾಸ್ಟಿಕ್ ಕಸ ಸಿಗ್ತಾ ಇದೆ ಅಂತೆ. ಅಸಲು ರಿಪೋರ್ಟ್ಸ್ಗಳ ಪ್ರಕಾರ ಎವರೆಸ್ಟ್ ಹತ್ತಲು ಹೋದ ಕ್ಲೈಂಬರ್ಸ್ಗಳಿಂದ ಈ ರೀತಿ ವಾರ್ಷಿಕವಾಗಿ 2 ಟನ್ಗಳಷ್ಟು ವೇಸ್ಟ್ ಪ್ಲಾಸ್ಟಿಕ್ ಸಿಗ್ತಾ ಇದೆ ಅಂತೆ. ಇದು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.